ಕಳ್ಳನ ಕಮಲನ ತర్వాత ಏಳೋ ಆ ಟ್ಯಾಂಕ್ ಕೂಡ ಇದೆ ಲಾಸ್ಟ್ ಸೇನ್ ಮುಸಿಪಲ್ಲ ಇದೆಪ್ಪಾ ಎಲ್ಲಮ್ಮ ಪಾಪ ನೀರೇಜ್ ನೀರೇಜ್ पैसाಂತೆ ಇದೆ ಸರ್ ಕಾಲವ ತೆರೆಮೂ ಸಾರ್ ಮೊನ್ನೇ ಬೋರ್ ಕೊನೆಕ್ಕೆ ಯಾಕೆ ಅಂತ ನಾನು ಸರ್ ದೊಡ್ಡ ಗಂಟ್ರಡರ್ ಏನಮ್ಮ ಮೊದಲು ಗಂಟ್ರಡರ್ ಒಂದು 2 12 ಉಂಗಾಣ ಅಮ್ಮ 얘는 14 2 5 6 8 2 2 ದಿಪ್ತಿ ದಿಪ್ತಿಪುರಾವ್ ಎಲ್ಲಾದೆ ಬಿತ್ತನಾ ਕੋ ਡੋਲੇ ਵੀ ਇਦਾਂ ਕਾ ਕੁੰਡਾ ਰਗੂ ਨਾ ਇਹ ਲੈਵਲ ਕਿੰਦਾ ਦਿਖ ਰਹਾ ਹੈ ਨਾ ਐਂਟਰ ਜੂ ਮੀ ਐਮ ਐਸ ਦਾ ਰਜਾ ਨਮ ਚਲਦਾ ਸਹੀ ਨਾ ਇਹ ਮੈਂ ਗੱਲ ਨਹੀਂ ਵੀ ਦਿਔ ਚਾ